ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿ ರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಸ್ನೇಹಿತರೆ, ನಮ್ಮ ಜೀವನದ ಪ್ರತಿನಿತ್ಯ ಕಷ್ಟ ದುಃಖ ಪರಿಹಾರಕ್ಕಾಗಿ ನಾವು ಸಾಯಿಯ ಈ ಮಂತ್ರವನ್ನು ಪಠಿಸುತ್ತಾ ಬಂದರೆ ನಮ್ಮ ಜೀವನದಲ್ಲಿರುವ ಎಲ್ಲ ದುಃಖಗಳು ಮತ್ತು ತೊಂದರೆಗಳು ದೂರವಾಗುತ್ತವೆ. ಪ್ರತಿದಿನ ಬಾಬಾ ಅವರನ್ನು ಪೂಜೆ ಮಾಡುವಾಗ, ಗುರುವಾರದ ವಿಶೇಷ ದಿನದಂದು ಬಾಬಾ ಅವರ ಪೂಜೆ ಮಾಡುವಾಗ ಈ ಮಂತ್ರ ಜಪದ ಅರ್ಚನೆಯನ್ನು ಮಾಡುತ್ತಾ ಬಂದರೆ ನಮ್ಮಲ್ಲಿರುವ ದುಃಖ ಕಷ್ಟ ಎಲ್ಲ ನಾಶವಾಗುತ್ತಾ ಹೋಗುತ್ತದೆ. ಶಿರಡಿಯ ಸಾಯಿಬಾಬಾ ಅವರ ಪವಾಡದ ಬಗ್ಗೆ ಯಾರಿಗೆ ತಿಳಿದಿಲ್ಲ? ಅವರು ಎಲ್ಲಿಂದ ಬಂದರು ಅಂತ ಯಾರಿಗೂ ಇನ್ನೂ ನಿಖರವಾಗಿ ತಿಳಿದಿಲ್ಲ. ಆದರೆ ಬಾಬಾ ತನ್ನನ್ನು ನಂಬಿದ ಭಕ್ತರ ಅಭೀಷ್ಟಗಳನ್ನು ಬೇಗ ನಿವಾರಿಸುತ್ತಾರೆ. ನಂಬಿಕೆ ವಿಶ್ವಾಸವಿಟ್ಟು ಹೃದಯದ ಸಮರ್ಪಣಾ ಭಾವದಿಂದ ಈ ಒಂಬತ್ತು ಮಂತ್ರಗಳನ್ನ ದಿನನಿತ್ಯ ನೀವು ಜಪಿಸುತ್ತಾ ಬಂದರೆ ನಿಮ್ಮ ಜೀವನದ ಕಷ್ಟ ದುಃಖಗಳು ಎಲ್ಲ ದೂರವಾಗುತ್ತವೆ, ಸಮಸ್ಯೆಗಳು ಪರಿಹಾರಗೊಳ್ಳುತ್ತವೆ. ಈ ಮಂತ್ರಗಳು ಈ ರೀತಿಯಾಗಿವೆ. ಓಂ ಸಾಯಿ ದೇವಾಯ ನಮಃ, ಓಂ ಸಾಯಿ ಗುರುವಾಯ ನಮಃ, ಓಂ ಶಿರಡಿ ದೇವಾಯ ನಮಃ, ಓಂ ಸಮಾಧಿ ದೇವಾಯ ನಮಃ, ಓಂ ಸರ್ವದೇವಾಯ ರೂಪಾಯ ನಮಃ, ಓಂ ಮಾಲಿಕಾಯ ನಮಃ, ಓಂ ಸರ್ವಜ್ಞ ಸರ್ವದೇವತಾ ಸ್ವರೂಪ ಅವತಾರಿಯೇ ನಮಃ, ಓಂ ಅಜರ ಅಮರಾಯ ನಮಃ, ಓಂ ಅಪಾರ ಜ್ಞಾನದಾನಿಯೇ ನಮಃ. ಸ್ನೇಹಿತರೆ, ನಾವು ಯಾವುದಾದರೊಂದು ಉತ್ತಮ ಕಾರ್ಯವನ್ನು ಮಾಡಲು ಹೊರಟಾಗ ಸಾಯಿಬಾಬಾ ಅವರ ಒಂಬತ್ತು ಮೂಲ ಮಂತ್ರಗಳನ್ನ ಪ್ರೀತಿಯಿಂದ ನೆನೆದು ಯಾವುದೇ ಕೆಲಸ ಮಾಡಿದರೆ ಆ ಕೆಲಸದಲ್ಲಿ ನಿಮಗೆ ಯಶಸ್ಸು ಶತಸಿದ್ಧ. ಈ ವಿಚಾರ ಉತ್ಪ್ರೇಕ್ಷವಲ್ಲ. ಒಮ್ಮೆ ಈ ಭವ್ಯವಾದ ಅನುಭವವನ್ನು ಅನುಭವಿಸಿ ನೋಡಿ, ನಿಮಗೆ ತಿಳಿಯುತ್ತದೆ. ಈ ಕಲಿಯುಗದಲ್ಲಿ ಮಾನವರಾಗಿ ಅವತರಿಸಿದ ಮಹಾಪುರುಷರು ಬಹುಜನರು. ಅವರಲ್ಲಿ ಅತಿ ಉತ್ತಮ ಮಾನವ ಹಾಗೂ ನಡೆದಾಡುವ ದೇವರು ಎನಿಸಿರುವ ಸಾಯಿಬಾಬಾ ಅವರು ಅಗ್ರಗಣ್ಯರು. ಅವರು ಭಕ್ತರಿಗೆ ತೋರಿಸುವ ಲೀಲೆಗಳು ಅಪಾರ. ಅವರು ಮಹಾಸಮಾಧಿಯಾದ ನಂತರವೂ ಅವರ ಅದ್ಭುತ ಲೀಲೆಗಳು ಇಂದಿಗೂ ಸಚೇತವಾಗಿವೆ. ಬಾಬಾ ಅವರು ಈ ಲೋಕಕ್ಕೆ ಕೊಟ್ಟ ಸಂದೇಶ ಬಹು ಅಮೂಲ್ಯವಾದುದು. ಅದನ್ನು ಸರಿಯಾಗಿ ಉಪಯೋಗಿಸಿ ದೇವನೇ ನಮ್ಮನ್ನು ಈ ಭೂಲೋಕಕ್ಕೆ ಕಳುಹಿಸಿದ್ದಾನೆ. ಆ ದೇವರನ್ನು ಹೇಗೆ ಮರೆತು ಹೋಗಬಹುದು? ದೇವರನ್ನೇ ಯಾವಾಗಲೂ ಸ್ಮರಣೆ ಮಾಡು.
ದೀನರಿಗೆ, ದುಃಖಸ್ಥರಿಗೆ ನಿನ್ನ ಕೈಲಾದಷ್ಟು ಸಹಾಯ ಮಾಡು. ದುಃಖಸ್ಥರ ದುಃಖದಲ್ಲಿ ಸಹಭಾಗಿಯಾಗಿ ಅವರಿಗೆ ಸಮಾಧಾನವಾಗುವಂತಹ ನಾಲ್ಕು ಮಾತನಾಡು. ಯಾವಾಗಲೂ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡು. ಅಪಮಾನವನ್ನು ಸಹಿಸುವುದನ್ನು ಕಲಿ. ದಯಾವಂತನಾಗಿರು. ಜೀವನದಲ್ಲಿ ಪರೋಪಕಾರಿಯಾಗಿಯೂ ವಿಶ್ವಾಸಪಾತ್ರನಾಗಿಯೂ ಇರು. ವಯಸ್ಸಾದವರ ಮೇಲೆ, ಮಕ್ಕಳ ಮೇಲೆ ಪ್ರೇಮ ಭಾವವನ್ನು ತೋರಿಸು. ತಾಯಿ ತಂದೆಯವರ ಸೇವೆ ಮಾಡು. ಕೋಪವನ್ನ ತ್ಯಾಗ ಮಾಡು. ಅಹಂಕಾರವನ್ನು ಬಿಡು. ನಮ್ರತೆ ಮತ್ತು ವಿವೇಕವನ್ನ ಹೊಂದಿರು. ಬ್ರಹ್ಮಚರ್ಯವನ್ನು ಪಾಲನೆ ಮಾಡು. ಪರಮೇಶ್ವರ ನಮಗೆ ಈ ಜೀವ ಕೊಟ್ಟಿದ್ದಾನೆ, ಸದಾ ಅವನ ಭಕ್ತಿಯಲ್ಲೇ ಮುಳುಗಿ ಹೋಗು ಎಂದು ಬಾಬಾ ತನ್ನ ಭಕ್ತರಿಗೆ ವಿಶೇಷ ಮಾರ್ಗದರ್ಶನವನ್ನು ನೀಡುತ್ತಲೇ ಇದ್ದರು. ಸ್ನೇಹಿತರೆ, ನೀವು ಈ ಸಾಯಿಬಾಬಾ ಮಂತ್ರವನ್ನು, ಒಂಬತ್ತು ಮಂತ್ರವನ್ನು ನೀವು ದಿನನಿತ್ಯವಾಗಿ ಕಷ್ಟ ಸುಖ ದುಃಖ ಇದ್ದಾಗಲೆಲ್ಲ ನೀವು ಪಠಿಸುತ್ತಾ ಬನ್ನಿ. ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತದೆ. ಈ ಮಂತ್ರದ ಜಪದಿಂದ ಎಷ್ಟೋ ಜನರು ಒಳಿತನ್ನ ಕಂಡಿದ್ದಾರೆ. ನಾವು ನೀವು ಎಲ್ಲರೂ ಬಾಬಾ ಅವರ ಮಂತ್ರಗಳನ್ನ ಭಕ್ತಿ ಪೂರ್ವಕವಾಗಿ ನಮಿಸುತ್ತಾ, ಶ್ರದ್ಧಾಪೂರ್ವಕವಾಗಿ ಭಜಿಸುತ್ತಾ ಎಲ್ಲ ಪ್ರತಿಯೊಂದು ಸಮಸ್ಯೆಗಳಿಂದ ಹೊರಬರೋಣ ಅಂತ ತಿಳಿಸುತ್ತಾ ಈ ವಿಡಿಯೋನ ಮುಗಿಸುತ್ತಾ ಇದ್ದೀವಿ ಸ್ನೇಹಿತರೆ. ಓಂ ಸಾಯಿರಾಮ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ. ಧನ್ಯವಾದಗಳು.